ನಮಸ್ಕಾರ. ತಂದೆ ತಾಯಿ ಮಾತು ದೇವರಾಣಿ ಕೇಳಲ್ಲ ಈ ರಾಶಿ ನಕ್ಷತ್ರದ ನಿಮ್ಮ ಮಕ್ಕಳು. ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇವತ್ತು ಎಲ್ಲರ ಮನೆಯಲ್ಲಿ ತಂದೆ ತಾಯಿಗೆ ಒಂದು ಸಮಸ್ಯೆ, ಮಕ್ಕಳು ನಮ್ಮ ಮಾತು ಕೇಳಲ್ಲ, ಕೇಳಿದ್ದೆಲ್ಲ ಕೊಡಿಸ್ತೀವಿ, ಕೇಳಿದ್ದೆಲ್ಲ ಫೆಸಿಲಿಟೀಸ್ ಮಾಡಿಕೊಡ್ತೀವಿ, ಅವ್ರು ಹೇಳ್ದಂಗೆ ನಾವು ಕೇಳಿದರೂ ನಮ್ಮ ಮಾತು ಕೇಳಲ್ಲ, ಮಕ್ಕಳಿಗೆ ಜವಾಬ್ದಾರಿಗಳಿಲ್ಲ, ಹಠ ಅಂದರೆ ಹಠ ಮಾಡ್ತಾರೆ, ಸಿಟ್ಟು ಕೋಪ ಹಠ ಮಾಡ್ಕೊಂತಾರೆ, ಹೇಳಿದ ಮಾತು ಕೇಳಲ್ಲ, ವಾದಿಸ್ತಾರೆ, ಆರ್ಗ್ಯೂ ಮಾಡ್ತಾರೆ, ತಿರುಗಿಸಿ ಕೂಗಾಡ್ತಾರೆ, ಕಿರ್ಚಾಡ್ತಾರೆ, ಅರ್ಚಾಡ್ತಾರೆ, ಅಳ್ತಾಳೆ ಅಳ್ತಾನೆ, ಮಾತು ಮಾತಿಗೆ ಅಳ್ತಾಳೆ, ಮಾತು ಮಾತಿಗೆ ಅಳ್ತಾನೆ, ಸಿಟ್ಟು ಮಾಡ್ಕೊಂತಾನೆ, ಕೊಂಕು ಮಾತಾಡ್ತಾನೆ, ಟ್ರಿಗರ್ ಆಗ್ತಾನೆ. ಇವನ್ ಹೆಂಗಪ್ಪ ಕಂಟ್ರೋಲ್ ಮಾಡೋದು, ಇವಳನ್ನ ಹೆಂಗಪ್ಪ ಕಂಟ್ರೋಲ್ ಮಾಡೋದು? ಕೇಳಿದ್ದು ಡ್ರೆಸ್ ಕೊಡಿಸ್ತೀವಿ, ಕೇಳಿದ್ದು ಆಟ ಸಾಮಾನು ಕೊಡಿಸ್ತೀವಿ, ಕೇಳಿದ ತಿಂಡಿ ಊಟ ಮಾಡಿಕೊಡ್ತೀವಿ, ಕೇಳಿದ ಕಡೆ ಟೂರು ಪಿಕ್ನಿಕ್ಕು ಕರ್ಕೊಂಡು ಹೋಗ್ತೀವಿ, ಮೊಬೈಲ್ ಕೊಡಿಸ್ತೀವಿ, ಲ್ಯಾಪ್ಟಾಪ್ ಕೊಡಿಸ್ತೀವಿ, ಮಕ್ಕಳು ಚೆನ್ನಾಗಿರಲಿ ಅಂತ ನಾವು ಹಗಲು ರಾತ್ರಿ ಹಗಲು ರಾತ್ರಿ ಕಷ್ಟಪಟ್ಟು ಸಾಕಿದರೆ ನಮ್ಮ ಮಾತೇ ಕೇಳಲ್ಲ. ಮುಂದೆ ದೊಡ್ಡರಾದ ಮೇಲೆ ಇವ್ರು ಹೆಂಗೆ ನಮ್ಮನ್ನು ನೋಡ್ಕೊಂತಾರೋ, ನಮ್ಮನ್ನು ಸಾಕ್ತಾರೋ, ಇವ್ರು ಏನಾಗ್ಬಿಡ್ತಾರೋ, ಮುಂದೆ ಇವ್ರು ಹೆಂಗೆ ಜೀವನ ಮಾಡ್ತಾರೋ, ಇವ್ರು ನಮ್ಮನ್ನು ಸಾಕ್ತಾರೋ ಇಲ್ಲೋ ಅಂತ ತಂದೆ ತಾಯಿಗಳು ನೋವು ಪಡ್ತಿರ್ತಾರೆ, ಅಳುತ್ತಿರ್ತಾರೆ, ಕೊರಗ್ತಿರ್ತಾರೆ, ನೊಂದ್ಕಂತಿರ್ತಾರೆ. ಯಾರ ಹತ್ರ ಹೇಳ್ಕೊಳಂಗಿಲ್ಲ, ಬಿಡಂಗಿಲ್ಲ, ದುಃಖ ಹೊರಗೆ ಹಾಕಂಗಿಲ್ಲ, ಒಳಗೆ ನುಂಗಂಗಿಲ್ಲ, ಬಿಸಿ ತುಪ್ಪ ನುಂಗಂಗಿಲ್ಲ, ಹೊರಗೆ ಹಾಕಂಗಿಲ್ಲ. ಅಷ್ಟು ವ್ಯಥೆ ಪಡ್ತಿರ್ತಾರೆ, ನೋವು ಪಡ್ತಿರ್ತಾರೆ, ಚಿಂತೆ ಪಡ್ತಿರ್ತಾರೆ ಮಕ್ಕಳ ಮೇಲೆ, ಈ ರಾಶಿ ನಕ್ಷತ್ರದ ಮಕ್ಕಳ ಮೇಲೆ. ಯಾಕೆ ಅಂತಂದರೆ ಹೇಳ್ತಾ ಹೋಗ್ತೀನಿ. ಮೊದಲು ಯಾವ್ಯಾವ ರಾಶಿ ನಕ್ಷತ್ರದ ನಿಮ್ಮ ಮಕ್ಕಳು ನೋಡ್ಕೊಳ್ಳಿ. ಈ ಮೇಷರಾಶಿ ಅಶ್ವಿನಿ ನಕ್ಷತ್ರ, ಈ ಮೇಷರಾಶಿ ಕೃತಿಕಾ ನಕ್ಷತ್ರದ ಮಕ್ಕಳು, ವೃಷಭ ರಾಶಿ ರೋಹಿಣಿ ನಕ್ಷತ್ರದ ಮಕ್ಕಳು, ಮಿಥುನ ರಾಶಿ ಆರಿದ್ರಾ ನಕ್ಷತ್ರ, ಕರ್ಕಾಟಕ ರಾಶಿ ಪುಷ್ಯ ನಕ್ಷತ್ರ, ಕರ್ಕಾಟಕ ರಾಶಿ ಆಶ್ಲೇಷ ನಕ್ಷತ್ರ, ಸಿಂಹ ರಾಶಿ ಮಘ ನಕ್ಷತ್ರ, ತುಲಾ ರಾಶಿ ಸ್ವಾತಿ ನಕ್ಷತ್ರ, ವೃಶ್ಚಿಕ ರಾಶಿ ಜ್ಯೇಷ್ಠ ವೃಶ್ಚಿಕ ರಾಶಿ ಅನುರಾಧ, ಧನಸ್ಸು ರಾಶಿ ಮೂಲ ಧನಸ್ಸು ರಾಶಿ ಉತ್ತರಾಷಾಢ ನಕ್ಷತ್ರ, ಮಕರ ರಾಶಿ ಉತ್ತರಾಷಾಢ ಮಕರ ರಾಶಿ ಶ್ರವಣ ನಕ್ಷತ್ರ, ಕುಂಭರಾಶಿ ಶತಭಿಷ ನಕ್ಷತ್ರ, ಮೀನ ರಾಶಿ ರೇವತಿ ನಕ್ಷತ್ರದ ಮಕ್ಕಳು.
ನೂರಕ್ಕೆ fifty percent of the peoples, ನೂರಕ್ಕೆ fifty percent of the peoples especially ಈ ರಾಶಿ ನಕ್ಷತ್ರದ ಮಕ್ಕಳು ಮನೆಯಲ್ಲಿ ತಂದೆ ತಾಯಿ ಮಾತು ಕೇಳಲ್ಲ. ಹಠ, ಸಿಟ್ಟು, ಕೋಪ, ಹಠ ಜಾಸ್ತಿ. ಅದರಲ್ಲೂ ಈ ಚಿಕ್ಕ ವಯಸ್ಸಿನಲ್ಲಿ ಈ ರಾಹು ದಶೆ, ಶುಕ್ರ ದಶೆ, ಈ ಕೇತು ದಶೆಗಳು ಇವೆಲ್ಲ ನಡೆದು ಬಿಡ್ತು ಅಂತಂದರೆ ಹೇಳಿದ್ದು ಮಾತೇ ಕೇಳಲ್ಲ. ಅದರಲ್ಲೂ ಇವ್ರದ್ದೇನಾದರೂ ಈ ಮೇಷ ಲಗ್ನ ಅಥವಾ ಸಿಂಹ ಲಗ್ನ ಅಥವಾ ಧನುರ್ ಲಗ್ನ ಅಥವಾ ತುಲಾ ಲಗ್ನ ಅಥವಾ ವೃಶ್ಚಿಕ ಲಗ್ನ ಅಥವಾ ಮೀನ ಲಗ್ನ ಅಥವಾ ಮಕರ ಲಗ್ನ ಇದೇನಾದರೂ ಆಗಿಬಿಟ್ಟಿದ್ರೆ ಅಬ್ಬಬ್ಬಬ್ಬಬ್ಬಬ್ಬ ತಂದೆ ತಾಯಿಗೆ ಸಾಕಾಗ್ಬಿಟ್ಟಿರುತ್ತೆ ಕಣ್ರಿ, ಹೈರಾಣ ಆಗ್ಬಿಟ್ಟಿರ್ತಾರೆ. ಇವ್ರು ಹೆಂಗಪ್ಪ ಮುಂದೆ ಹೆಂಗೆ ಜೀವನ ಮಾಡ್ತಾರೆ, ಇಷ್ಟೆಲ್ಲ ಸಿಟ್ಟು ಕೋಪ ಹಠಗಳು ಮಾಡ್ಕೊಂಡು ಮುಂದೆ ಮದುವೆ ಮಾಡಿಕೊಟ್ರೆ ಮದುವೆ ಸಂಸಾರದ ಜೀವನ ಮಾಡ್ತಾರಾ, ಇವರಿಗೆ ಜವಾಬ್ದಾರಿಗಳೇ ಇಲ್ಲ, ತಗ್ಗಿ ಬಗ್ಗಿ ನಡೆಯೋದೇ ಇಲ್ಲ, ಮುಂದೆ ಗಂಡನ ಜೊತೆಗೆ ಹೆಂಗೆ ಸಂಸಾರ ಮಾಡ್ತಾಳೆ, ಹೆಂಡ್ತಿ ಜೊತೆಗೆ ಹೆಂಗೆ ಸಂಸಾರ ಮಾಡ್ತಾನೆ ಇವನು, ಮುಂದೆ ಹಿಂಗೆಲ್ಲ ಮಾಡ್ಕೊಂಡ್ರೆ ಗಂಡ ಹೆಂಡ್ತಿ ನಡುವೆ ಜಗಳ, ಕಲಹ, ಮನಸ್ತಾಪ, ಭಿನ್ನಾಭಿಪ್ರಾಯ, ಕೋರ್ಟು ಕಚೇರಿ, ಪೊಲೀಸ್ ಸ್ಟೇಷನ್, ಡೈವರ್ಸ್ ವ್ಯಾಜ್ಯಗಳೆಲ್ಲ ಬಂದ್ಬಿಡ್ತಾವಲ್ಲ, ಮನೆ ಮಂತಾನೋದು ಹೆಸರು ಕೆಟ್ಟೋಗುತ್ತಲ್ಲ, ಮದುವೆ ಮಾಡಿ ನಾವು ಲಕ್ಷಗಟ್ಟಲೆ ಮದುವೆಗಳೆಲ್ಲ ಮಾಡಿಕೊಟ್ಟು ನಾಳೆ ದಿನ ಸಂಬಂಧಿಕರ ಮುಂದೆ ನಮ್ಮ ಮರ್ಯಾದೆ ಹೋಗುತ್ತಲ್ಲ ಅಂತ ತಂದೆ ತಾಯಿ ಕೊರಗ್ತಿರ್ತಾರೆ, ಅಳುತ್ತಿರ್ತಾರೆ, ನೋವು ಪಡ್ತಿರ್ತಾರೆ. ಎಷ್ಟೋ ಕೇಸಸ್ಸು ಈ ರಾಶಿ ನಕ್ಷತ್ರದವರು ಡೈವರ್ಸುಗಳಾಗಿದ್ದಾವೆ, ವಿಚ್ಛೇದನಗಳು, ಸಪರೇಷನ್ಸು, ಗಂಡ ಹೆಂಡತಿ ನಡುವೆ ಜಗಳ, ದೂರ ದೂರ. ಒಂದು ಮಗು ಆದಮೇಲೆ, ಮಗು ಆಗೋದಕ್ಕಿಂತ ಮೂರು ತಿಂಗಳಿಗೆ, ಆರು ತಿಂಗಳಿಗೆ, ವರ್ಷಕ್ಕೆ, ಎರಡು ವರ್ಷಕ್ಕೆ ವಿಪರೀತ ಜಗಳ, ಕಲಹ, ಮನಸ್ತಾಪ, ಭಿನ್ನಾಭಿಪ್ರಾಯ. ನಾನು ಹೋಗೋದೇ ಇಲ್ಲ ಗಂಡನ ಜೊತೆಗೆ, ನಾನು ಹೆಂಡತಿ ಜೊತೆಗೆ ಸಂಸಾರನೇ ಮಾಡಲ್ಲ ಅಂತಿರ್ತಾರೆ, ಸಾಕು ಸಾಕಾಗ್ಬಿಟ್ಟಿರುತ್ತೆ ಅಂತ ಹೇಳ್ತಿರ್ತಾರೆ ಮಕ್ಕಳು. ಹಿಂಗಾಗಿ ಎಸ್ಪೆಷಲಿ ಈ ರಾಶಿ ನಕ್ಷತ್ರದ ನಿಮ್ಮ ಮಕ್ಕಳು ತಂದೆ ತಾಯಿ ಮಾತು ದೇವರಾಣಿ ಕೇಳಲ್ಲ. ನೂರಕ್ಕೆ fifty percent of the peoples. ಅದರಲ್ಲೂ ಈ ರಾಶಿ ನಕ್ಷತ್ರದ ಮಕ್ಕಳಿಗೆ ಎಸ್ಪೆಷಲಿ ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ದಶಾಭುಕ್ತಿಗಳಲ್ಲಿ ಒಂದನೇ ಮನೆ ನಾನು ಅನ್ನೋ ಮನೆ, ಅಹಂಕಾರದ ಮನೆ, ನನ್ನ ಮಾತೇ ಕೇಳಬೇಕು, ದುರಹಂಕಾರ, ಯಾರ ಮಾತು ಕೇಳಲ್ಲ, ತನ್ನ ಮೇಲೆ ಗಮನ, ತಾನು ಹೇಳಿದ್ದೇ ವೇದವಾಕ್ಯ, ತಾನು ಆಡಿದ್ದೇ ಆಟ, ತಾನು ನುಡಿದಿದ್ದೇ ವೇದವಾಕ್ಯ ಅಂತ ಸಿಟ್ಟು, ಕೋಪ, ಹಠ ಟ್ರಿಗರ್ ಆಗಿ ಹೆಂಗಂದ್ರಂಗೆ ಬಿಹೇವ್ ಮಾಡ್ತಿರ್ತಾರೆ. ಇನ್ನು ಮೂರನೇ ಮನೆ ಸಿಟ್ಟು, ಕೋಪ, ಹಠದ ಮನೆ, ಒತ್ತಡದ ಮನೆ, ಸ್ಟ್ರೆಸ್ ಮನೆ. ಐದನೇ ಮನೆ ಸೋಂಬೇರಿಯ ಮನೆ, ಐದನೇ ಮನೆ ಸೆಲೆಕ್ಟಿವ್ ಮನೆ. ನಾನು ಆ ಬಿಸ್ನೆಸ್ ಮಾಡಿಬಿಡ್ತೀನಿ, ಈ ಜಾಬ್ ಮಾಡಿಬಿಡ್ತೀನಿ ಅಂತ ಏನೂ ಮಾಡಲ್ಲ, ಬಡಾಯಿ ಕೊಚ್ಕೊಂತಿರ್ತಾರೆ. ಆರನೇ ಮನೆ ಅನಾರೋಗ್ಯದ ಮನೆ, ಆರನೇ ಮನೆ ಗಂಡನೇ ಶತ್ರು, ಆರನೇ ಮನೆ ಹೆಂಡತಿನೇ ಶತ್ರು, ಆರನೇ ಮನೆ ತಂದೆ ತಾಯಿಗಳೇ ಶತ್ರು, ಅಣ್ಣ ತಮ್ಮ ಅಕ್ಕ ತಂಗಿ ಫ್ರೆಂಡ್ಸೇ ಶತ್ರುಗಳಾಗ್ಬಿಡ್ತಾರೆ. ಆರನೇ ಮನೆ ವೃತ್ತಿ ಸ್ಥಾನ ಅಂತೀವಿ, ಜಾಬಲ್ಲಿರ್ತಾರೆ, ಜಾಬಲ್ಲಿ ಉದ್ಯೋಗದಲ್ಲಿ ಕೊಲೀಗ್ಸ್ಗಳೇ ಶತ್ರುಗಳಾಗ್ಬಿಡ್ತಾರೆ. ಜೊತೆಗೆ ಎಂಟನೇ ಮನೆ ಹನ್ನೆರಡನೇ ಮನೆ ನಡೀತು ಅಂದರೆ ಭಾಳ ಕಷ್ಟ.
ಭಾಳ ಕಷ್ಟ. ಎಸ್ಪೆಷಲಿ ತಂದೆ ತಾಯಿಗೆ ಈ ರಾಶಿ ನಕ್ಷತ್ರದ ನಿಮ್ಮ ಮಕ್ಕಳಿದ್ದರೆ ದೇವರಾಣೆ ಮಾತು ಕೇಳಲ್ಲ. ನೂರಕ್ಕೆ fifty percent of the peoples. ಹೌದೋ ಇಲ್ಲ? ಖಂಡಿತವಾಗ್ಲೂ ವಿಡಿಯೋ ಲೈಕ್ ಮಾಡೇ ಮಾಡ್ತೀರಾ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನಾವು ಜ್ಯೋತಿಷ್ಯಗಳು ಚಾನಲ್ ಮುಖಾಂತರ, ವಿಡಿಯೋಗಳ ಮುಖಾಂತರ ಮಾರ್ಗದರ್ಶನಗಳು ಮಾಡ್ತಿರ್ತೀವಿ. ನಾವೇನು ದೇವರಲ್ಲ, ಪವಾಡ ಮಾಡೋರಂತೂ ಖಂಡಿತವಾಗ್ಲೂ ಅಲ್ಲ. ಅರ್ಥ ಮಾಡ್ಕೊಳ್ಳಿ. ನಿಮಗೆ ನೀವೇ ಜ್ಯೋತಿಷ್ಯಗಳಾದಾಗ, ನಿಮಗೆ ನೀವೇ ಮೆಂಟರ್ಸು, ನಿಮಗೆ ನೀವೇ ಸೈಕಾಟಿಸ್ಟುಗಳಾದಾಗ ತಂದೆ ತಾಯಿ ಜೊತೆಗೆ ಮಕ್ಕಳು ಅನ್ಯೋನ್ಯವಾಗಿ ಹೊಂದ್ಕೊಂಡು ಹೋಗ್ತಾರೆ. ನಮಸ್ಕಾರ.